ಸುಣ್ಣ ಒಣಗಿರ್ಬೇಕ್ರಿ ಅದು.
ಸರ್, ಇದು ಸುಣ್ಣ, ತಿನ್ನೋ ಸುಣ್ಣ ರೀ.
ತಿನ್ನೋ ಸುಣ್ಣ ಸರ್.
ಇದಕ್ಕೆ ಹಾಕ್ತಾ ಇದ್ದೀನಿ.
ಹಾಂ ಸರ್.
ಮತ್ತೊಂದು ತೋರಿಸಿ.
ಇದು ಮನೇಲಿ ಬಳಸೋ ಮಾರ್ಕೆಟ್ನಾಗ ಸಿಗುವಂಥ ವಾಷಿಂಗ್ ಪೌಡರ್.
ಹಾಂ ಸರ್.
ಇದು ಯಾವ ಬ್ರ್ಯಾಂಡ್ ಮೇಡಮ್?
ಹೆಂಕೋ.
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 ಇದು ಹೆಂಕೋ ವಾಷಿಂಗ್ ಪೌಡ್ರ್, ಮಾರ್ಕೆಟ್ನಾಗ ಸಿಗುವಂಥ ಹೆಂಕೋ ವಾಷಿಂಗ್ ಪೌಡ್ರ್.
ಹಾಂ ಸರ್.
ಇದು ನಮ್ಮ ವೆಸ್ಟೀಜ್ ಕಂಪ್ನಿದ ಅಲ್ಟ್ರಾ ವಾಶ್ ಅಂತೇಳಿ ಲಿಕ್ವಿಡ್ ರೀ ಸರ್.
ಹಾಂ ಸರ್.
ಈಗ ಇದು ಸುಣ್ಣ ಹಾಕಿದೆ ಸರ್.
ಹಾಂ ಸರ್.
ಇದು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇರುವಂಥ ಹೆಂಕೋ ವಾಷಿಂಗ್ ಪೌಡ್ರ್.
ಹಾಂ ಸರ್.
ಇದು ನಮ್ಮ Vestige company ultra wash liquid.
ಹಾಂ ಸರ್.
ಹಾಂ ಸರ್. ಈಗ ಇದು ಹಳದಿ ಬಣ್ಣ ಏನು ಇಂಡಿಕೇಶನ್ ಅಂದ್ರೆ ಸರ್, ಹಳದಿ ಕಲರ್ದ ಒಂದು ರೇಷ್ಮೆ ಸೀರೆ ಅದ ಅಂತ ತಿಳ್ಕೊಡ್ರಿ.
ಹಾಂ ಸರ್. ಹಾಂ ಸರ್.
ಇದು ಸುಣ್ಣದಲ್ಲಿ ಅರಿಶಿನ ಹಾಕಿದ್ದೇನೆ ರೀ.
ಹಾಂ ಸರ್.
ಇದು ಹೆಂಕೋ ವಾಷಿಂಗ್ ಪೌಡರ್ನಲ್ಲಿ ಹಾಕಿದೆ.
ಹಾಂ ಸರ್.
ಇದು ನಮ್ಮ ಅಲ್ಟ್ರಾ ವಾಶ್ನಲ್ಲಿ ಹಾಕಿದೆ ಸರ್.
ಹಾಂ ಸರ್.
ಸರ್, ಇದು ನಮ್ದು ಇದು ಅಲ್ಟ್ರಾ ವಾಶ್ ರೀ.
ಹಾಂ ಸರ್.
ಇದು ಕಲರ್ನು ಅಬ್ಸರ್ವ್ ಮಾಡಿ ಸರ್.
ಹಾಂ ಸರ್.
ಇದು ಹೆಂಕೋ ವಾಷಿಂಗ್ ಪೌಡ್ರ್.
ಹಾಂ ಸರ್.
ಇದ್ರ ಕಲರ್ ನೋಡಿರಿ ಸರ್.
ಹಾಂ ಸರ್.
ಇದು ಸುಣ್ಣ.
ಸುಣ್ಣ ಸರ್.
ಅದು ಸುಣ್ಣ ಸ್ವಲ್ಪ ಕರ್ಗೋಕೆ ಟೈಮ್ ತೊಗೊಳ್ತೈತೆ ರೀ.
ಹಾಂ ಸರ್.
ಹಾಂ, ಇದು ಸುಣ್ಣ, ಇದಕ್ಕೆ ಸ್ವಲ್ಪ ಕ್ರಮೇಣ ಬರ್ತೈತಿ.
ಹಾಂ ಸರ್.
ಈಗ ನಿಮ್ಗೆ ಏನು ಚೇಂಜಸ್ ಕಾಣತ್ತೆ ಸರ್ ಮೂರಲ್ಲಿ? ಇದು ಆ್ಯಸ್ ಯೂಶುವಲ್ ಹಳದಿ ಬಣ್ಣ ಏನು ಹಾಕಿದೆ, ಅದೇ ಹಳದಿನ, ಕಲರ್ ಚೇಂಜ್ ಆಗಿಲ್ಲ.
ಇದು ಫುಲ್ ಚೇಂಜ್ ಆಗಿಲ್ಲ.
ಇದು ರೆಡಿಶ್ ಆಯ್ತು ರೀ. ಇದು ಹೆಂಕೋ ವಾಷಿಂಗ್ ಪೌಡರ್. ಇದನ್ನು ಸುಣ್ಣ ಹಾಕಿದ್ರೆ ಸುಣ್ಣ ಕರ್ಗೋಕೆ ಸ್ವಲ್ಪ ಟೈಮ್ ತಗೋತೆ. ಹೆಚ್ಚು ಕಮ್ಮಿ ಇದು ಸೇಮ್ ಇದೇ ಕಲರ್ ಬರ್ತದೆ.
ಹಾಂ ಸರ್.
ಇದರ ಅರ್ಥ ಏನು ಸರ್? ಇದು ಇಂಡಿಕೇಶನ್ ಏನಂತಂದ್ರೆ, ನಾವು ಬಳಸುವಂಥ ವಾಷಿಂಗ್ ಪೌಡ್ರ್ ಇದು ಸುಣ್ಣ ಅದ ಗೊತ್ತಿರ, ಒಂದು 10 ರೂಪಾಯಿ ಅಥವಾ 20 ರೂಪಾಯಿ ಕೆಜಿ ಸಿಗ್ತದೆ ಮಾರ್ಕೆಟ್ನಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಹೆಂಗೋ ವಾಷಿಂಗ್ ಪೌಡ್ರ್.
ಹಾಂ ಸರ್.
ಇದರಲ್ಲಿ ಏನಾಗ್ತದೆ, ರೇಟ್ ಇದು ಮಾಡ್ಲಿಕ್ಕೆ ಆಮೇಲೆ ವೇಟ್ ಬರೋ ಸಂಬಂಧ ಇದರಲ್ಲಿ ಸುಣ್ಣ ಯೂಸ್ ಮಾಡ್ತಾರೆ.
ಸುಣ್ಣ ಯೂಸ್ ಮಾಡ್ತಾರೆ.
ಹಿಂಗಾಗಿ ಎರಡೂ ಆಲ್ಮೋಸ್ಟ್ ಇದು ಸೇಮ್ ಕಲರ್ ಬರ್ತೈತಿ.
ಹಾಂ ಸರ್.
ಹಿಂಗಾಗಿ ಇದು ಸುಣ್ಣ ಇರೋದ್ರಿಂದ ಕಲರ್ ಕೆಂಪು ಸುಣ್ಣ ಅಂದ್ರೆ ಏನು ಕೆಮಿಕಲ್ ರೀ, ಅದಕ್ಕೆ ಕಲರ್ ಚೇಂಜ್ ಆಯಿತು.
ಕೆಮಿಕಲ್ ಸರ್. ಹಾಂ ಸರ್. ಕಲರ್ ಚೇಂಜ್. ಹಾಂ ಸರ್.
ಇದು ನಮ್ದು ಏನು ಕಲರ್ ಚೇಂಜ್ ಆಗಲ್ಲ. ಇದರ ಅರ್ಥ ಏನು ಸರ್, 100% ಪ್ಯೂರ್ ಅದ, ಯಾವುದೇ ರೀತಿ ಹಾರ್ಡ್ ಕೆಮಿಕಲ್ಸ್ ಇಲ್ಲ, ಇದು ಕಲರ್ ಚೇಂಜ್ ಆಗಲಿಲ್ಲ.
ಆಗಲ್ಲ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಆಗಲಿಲ್ಲ. ಹಾಂ ಸರ್.
ಅಂದರೆ ನೀವು 5,000, 10,000, 20, 50,000 ನಾವು ತೊಗೊಂಡು ಮಾರ್ಕೆಟ್ನಾಗ ಸಾರಿ ಇದಾವೆ.
ಹಾಂ ಸರ್.
ಈ ಥರ ಏನಾದ್ರು ನೀವು ವಾಷಿಂಗ್ ಪೌಡ್ರ್ ಅಥವಾ ಸುಣ್ಣದಲ್ಲಿ ಬಳಸಿದ್ರೆ, ಸುಣ್ಣ ಅಲ್ಲ ವಾಷಿಂಗ್ ಪೌಡ್ರ್ ಹಿಡ್ಕೊಂಡು ಜಾಸ್ತಿ ವಾಷಿಂಗ್ ಪೌಡ್ರ್ ಬಳಸ್ತಾರೆ, ಈ ಥರ ಕಲರ್ ಚೇಂಜ್ ಆಗ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಷ್ಟು ಕಾಸ್ಟ್ಲಿ ಸೀರೆನೂ ಹಾಳಾಯ್ತು, ಆಮೇಲೆ ಏನು ರಿಸಲ್ಟು ಕೊಡೋದಿಲ್ಲ.
ಹಾಂ, ಹಾಳಾಗ್ತದೆ ಸರ್. ಹಾಂ. ಹೌದು ಸರ್.
ಇದು ನೋಡಿ ಸರ್, ಆ್ಯಸ್ ಯೂಶ್ವಲ್ ಏನು ಅರ್ಶಿಣ ಬಣ್ಣ ಇರಬೇಕು ಅದೇ ಬಣ್ಣ ಇದೆ.
ಅದೇ ಬಣ್ಣ ಬರುತ್ತೆ.
ನಿಮ್ಮ ಸೀರೆ ಎಷ್ಟೇ ಕಾಸ್ಟ್ಲಿ ಇದ್ರೂ ನಿಮ್ಮ ಸೀರೆ ಹಾಳಾಗಲ್ಲ, ಅದು ಯಾವುದೇ ರೀತಿ ಹಾನಿ ಮಾಡೋಂಗಿಲ್ಲ.
ಹಾಳಾಗಲ್ಲ. ಹಾನಿ ಮಾಡೋಂಗಿಲ್ಲ.
ಫ್ಯಾಬ್ರಿಕ್ ಎಲ್ಲ ಸಾಫ್ಟ್ ಇರ್ತೈತಿ, ಅದ್ರ ಲೈಫು ಜಾಸ್ತಿ ಬರ್ತೈತಿ.
ಬರೋಬರ್ ಸರ್. ಬರೋಬರ್ ಸರ್.
ಈ ರೀತಿ ಡೆಮೋ ಸರ್, ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ಸ್ ಡೆಮೋ ಅದು.
ಬರೋಬರ್ ಸರ್.
ರಿಸಲ್ಟ್ ನಿಮ್ಮ ಕಣ್ಣೆದುರಿಗಿದೆ, ಈ ಥರ ಬರುತ್ತೆ ನೋಡಿ ಸರ್.
ಓಕೆ ಸರ್. ಹಾಂ.
ಇನ್ನೊಮ್ಮೆ ಹೇಳಿದ್ರೆ ಆಮೇಲೆ ಸರ್, ಈಗ ಇದು ನಮ್ಮದು ಅಲ್ಟ್ರಾ ವಾಶ್ ಪ್ರಾಡಕ್ಟ್ನಲ್ಲಿ ಏನಿದೆ ಸರ್, ಮೂರು ಥರ ಕೆಲಸ ಮಾಡ್ತೈತಿ.
ಹಾಂ ಸರ್. ಹಾಂ ಸರ್.
ಒಂದು ವಾಷಿಂಗ್ ಲಿಕ್ವಿಡ್ ಸರ್.
ಹಾಂ ಸರ್.
ಅದು ಏನಂದ್ರೆ ಎಸ್ಪೆಷಲಿ ವೈಟ್ ಶರ್ಟ್ ಮೇಲೆ ಏನಾರು ಬಾಲ್ ಪೆನ್ ಇಂಕ್ ಬಿತ್ತಂದ್ರೆ ನೀವು ಬೇಕಾದ್ರೆ ಡ್ರೈ ಕ್ಲೀನಿಂಗ್ ಕೊಟ್ಟರೆ ಅವನು ಗ್ಯಾರಂಟಿ ಕೊಡಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಕೊಡಲ್ಲ ಸರ್.
ಆದ್ರೆ ನಮ್ಮದು ಪ್ರಾಡಕ್ಟ್ ಹೆಂಗದ ಸರ್, ಫಸ್ಟ್ ವಾಶ್ ಆ ಕಲಿ ಬಿದ್ದ ಕೂಡ ಇಮಿಡಿಯೇಟ್ ವಾಶ್, ಫಸ್ಟ್ ವಾಶ್ ನಾವು ಲಿಕ್ವಿಡ್ಲಿ ಮಾಡಿದ್ರೆ ಬಾಲ್ ಪೆನ್ ಇಂಕ್ ಕೂಡ ಹೋಗ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೋಗ್ತದೆ ಸರ್.
ಅದ್ರ ಜೊತೆಗೆ ರೀ ಸರ್, ಇದರಲ್ಲಿ ಏನದಲ್ಲ, ಈಗ ನಾವೆಲ್ಲರೂ ವೈಟ್ ಬಟ್ಟೆಗೆ ಇದು ಯೂಸ್ ಮಾಡ್ತೀವಿ, ಉಜಾಲ ಬ್ಲೂ, ಅದು ಉಜಾಲ ಕೂಡ ಇದರಲ್ಲಿ ಐತೆ, ಕಂಟೆಂಟ್ ಐತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಅದ ಸರ್.
ಪ್ಲಸ್ ಈಗ ಲೇಟೆಸ್ಟಾಗಿ ಏನಾದ್ರು ಟ್ರೆಂಡ್ ಒಂದು ಕಂಫರ್ಟ್ ಯೂಸ್ ಮಾಡ್ತಾರೆ.
ಹಾಂ ಸರ್.
ಬಟ್ಟೆ ಒಳ್ಳೆ ರೀತಿ ಸ್ಮೆಲ್ ಇರಲಿ, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಬಾರ್ದಂತೆ ಆ ಕಂಫರ್ಟ್ ಕೂಡ.
ಹಾಂ ಸರ್. ಹಾಂ ಸರ್.
ಈ ಮೂರು ಏನದ ಸರ್ ಇಂಗ್ರೀಡಿಯೆಂಟ್, ಇದು ಒಂದು ಪ್ರಾಡಕ್ಟ್ನಲ್ಲಿ ಅವೈಲೇಬಲ್ ಇದೆ ಸರ್.
ಹಾಂ ಸರ್. ಹಾಂ ಸರ್.
ನಿಮ್ಮ ಮಾರ್ಕೆಟ್ನಾಗ ಏನಂತಿಲ್ಲ, ಮೂರು ಮೂರು ಥರ ಎಲ್ಲ ಯೂಸ್ ಸಪ್ರೇಟ್ ಸಪ್ರೇಟ್ ಯೂಸ್ ಮಾಡ್ಬೇಕಾಗುತ್ತೆ, ನಿಮ್ಮ ಎಕ್ಸ್ಪೆಂಡಿಚರು ಹೆಚ್ಚಾಗ್ತೈತೆ.
ಅವೈಲೇಬಲ್ ಇದೆ ಸರ್. ಹಾಂ ಸರ್. ಹಾಂ ಸರ್. ಬರೋಬರ್ ಸರ್.
ಹಾಂ ಸರ್. ರೇಷ್ಮೆ ಸೀರೆ ಅಂತ ಅಲ್ಲ, ಮಾರ್ಕೆಟ್ನಾಗ ನಾವೇನು ಯಾವ ಥರ ಎಷ್ಟು ರೀತಿ ಬಟ್ಟೆ ಉಡ್ತೀವಿ ರೀ, ಒಂದು ಪೂರಾ ಫ್ಯಾಮ್ಲಿಗೆ ಏನೇನು ಡಿಫ್ರೆಂಟ್ ಡಿಫ್ರೆಂಟ್, ಒಂದು ಜೀನ್ಸ್ ಇರಲಿ, ಒಂದು ಶರ್ಟ್ ಇರಲಿ, ಟೀ ಶರ್ಟ್, ಯಾವುದೇ ರೀತಿ ಪ್ರತಿಯೊಂದು ಬಟ್ಟೆ ಮೇಲೆ ಇದು ವರ್ಕ್ ಮಾಡ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಪ್ರತಿಯೊಂದು ಬಟ್ಟೆ ಅದೇ ರೀತಿ ರಿಸಲ್ಟ್ ಕೊಡ್ತೈತಿ.
ಹಾಂ ಸರ್. ಬರೋಬರ್ ಸರ್.
ಬಟ್ಟೆ ಸಾಫ್ಟ್ ಇರ್ತೈತಿ, ಒಳ್ಳೆ ಇದೈತಿ.
ಹಾಂ ಸರ್.
ನಿಮ್ಗೆ ಮಾರ್ಕೆಟ್ ಖರ್ಚಕ್ಕಿಂತ ಕಡಿಮೆ ಖರ್ಚಿನಾಗ ಒಂದೇ ಪ್ರಾಡಕ್ಟ್ನಲ್ಲಿ ಮೂರು ಪ್ರಾಡಕ್ಟ್ ಇಂಗ್ರೀಡಿಯೆಂಟ್ ಐತೆ ಸರ್.
ಬರೋಬರ್ ಸರ್.
ಈ ರೀತಿ ನಮ್ಮ ಪ್ರಾಡಕ್ಟ್ಸ್ ಇದಾವೆ ರೀ, ಈ ರೀತಿ ರಿಸಲ್ಟ್ ಬರುತ್ತೆ ಇದು.
ಅದ ಸರ್.
ಆಮೇಲೆ ಇನ್ನೊಂದು ಸರ್, ಈಗ ನೀವು ಆಗಲೇ ಏನೋ ಹೇಳೋದು, ಇದರಲ್ಲಿ ಸುಣ್ಣ ಇದೆ, ಸುಣ್ಣ ಆಲ್ಮೋಸ್ಟ್ ಅದು ಕೆಮಿಕಲ್, ಇದರಲ್ಲಿ ಪ್ಯೂರ್, ಇದರಲ್ಲಿ ಡೈರೆಕ್ಟ್ಲಿ ಸುಣ್ಣ ಇದೆ.
ಹಾಂ ಸರ್. ಕೆಮಿಕಲ್ ಸರ್. ಹಾಂ ಸರ್.
ಇವೆರಡು ಕೆಮಿಕಲ್ ಸರ್.
Chemical sir.
ನಮ್ಮ ಬಟ್ಟೆದಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಈ ವಾಶ್ ಆದಮೇಲೆ ನೀರು ಕೆಲವೊಬ್ರು ಏನು ಮಾಡ್ತಾರೆ, ಗಿಡಗಳು ಚೆತ್ತಾರೆ, ಇಲ್ಲಾಂದ್ರೆ ಅವ್ರು ಬಟ್ಟೆ ಒಗಿಬೇಕಾದ್ರೆ ಅದು ವೇಸ್ಟ್ ವಾಟರ್ ಹೋಗೋ ಹಾದಿ ಗಾರ್ಡನ್ಗೆ ಬಿಟ್ಟಿರ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಏನಾರು ನಾವು ಗಿಡಗಳಿಗೆ ಹೋದರೆ ಅದು ಕೆಮಿಕಲ್ ಇರೋದ್ರಿಂದ ಗಿಡ ಸುಟ್ಟು ಹೋಗ್ತೈತೆ.
ಹಾಂ ಸರ್. ಸುಟ್ಟೋಗುತ್ತೆ.
ನಮ್ಮ ಬಟ್ಟೆ ನಮ್ಮ ಪ್ರಾಡಕ್ಟ್ ಏನದಲ್ಲ ಸರ್, 100% ಪ್ಯೂರ್ ಇದೆ, ಯಾವುದೇ ರೀತಿ ಕೆಮಿಕಲ್ ಇಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ನೀವು ಗಿಡಕ್ಕೆ ಹಾಕಿದರೆ ಗಿಡಗಳು ಚಿಗಿತಾವೆ, ಗಿಡಗಳು ಬೆಳವಣಿಗೆ ಆಗ್ತೈತಿ, ಆದರೆ ಯಾವುದೇ ರೀತಿ ಗಿಡಗಳು ಹಾನಿ ಆಗಲ್ಲ, ಗಿಡ ಸುಟ್ಟು ಹೋಗೋದಿಲ್ಲ.
ಹಾಂ ಸರ್. ಹಾನಿ ಬರೋಬರ್ ಸರ್.
ಈ ರೀತಿ ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಟೋಟಲಿ ಕೆಮಿಕಲ್ ಫ್ರೀ.
ಹಾಂ ಸರ್.
ಈ ಥರ ನೀವು ಇದು ಯೂಸ್ ಮಾಡಿದ್ರೆ, Use the product use ಮಾಡಿದ್ರೆ ಅಂತ ನಿಮ್ಗೆ ಆಟೋಮೆಟಿಕ್ಲಿ ರಿಸಲ್ಟ್ ಗೊತ್ತಾಗುತ್ತೆ.
ಹಾಂ sir. ಬರೋಬರ್ ಸರ್.
ಯೂಸ್ ಮಾಡೋವರೆಗೂ ನಿಮ್ಗೆ ರಿಸಲ್ಟ್ ಗೊತ್ತಾಗಲ್ಲ. ಈ ರೀತಿ.
ಗೊತ್ತಾಗಲ್ಲ ಸರ್.